ಉಳ್ಳವರು ಕೇಶವಿನ್ಯಾಸವ ಮಾಡುವರಯ್ಯ, ಉಳ್ಳವರು ವಿವಿಧ ಕೇಶವಿನ್ಯಾಸವ ಮಾಡುವರಯ್ಯ, ನಾನೇನ ಮಾಡಲಿ ಬೋಳಮಯ್ಯ. ಕೇಶವೆಲ್ಲ ಅಳಿದು ಚರ್ಮ ಒಂದೇ ಉಳಿದು ಶಿರವಾಗಿದೆ ಹೊನ್ನ ಕಳಸವಯ್ಯ. ಮೇಗರವಳ್ಳಿಯ ಜಂಗಮ ದೇವ ನೀ ಊರೆಲ್ಲ ಸಾರಯ್ಯ. ಕೂದಲಿಗೆ ಅಳಿವುಂಟು ತೊಗಲಿಗೆ ಅಳಿವಿಲ್ಲ, ಕೂದಲಿಗೆ ಅಳಿವುಂಟು ತೊಗಲಿಗೆ ಅಳಿವಿಲ್ಲ. ಹೋಗುವಿರಿ ನೀವೆಲ್ಲ ತೀರ್ಥಯಾತ್ರೆಗೆಂದು ಕೇಶ ಮುಂಡನ ಮಾಡಿಸಿ ದೇವದರ್ಶನಕ್ಕೆಂದು. ನೀವೆಲ್ಲ ಹೋಗುವಿರಿ ತೀರ್ಥಯಾತ್ರೆಗೆಂದು ಕೇಶ ಮುಂಡನ ಮಾಡಿಸಿ ದೇವದರ್ಶನಕ್ಕೆಂದು. ನಿಜ ಭಕ್ತರೆಂದರೆ ನಾವೇ ನೋಡಿ, ನಿಜ ಭಕ್ತರೆಂದರೆ ನಾವೇ ನೋಡಿ. ಸ್ವತಃ ದೇವರೇ ಬಂದು ತೆಗೆದೇಹನು ನಮ್ಮ ಮುಡಿ, ಸ್ವತಃ ದೇವರೇ ಬಂದು ತೆಗೆದೇಹನು ನಮ್ಮ ಮುಡಿ. ಬ್ರಹ್ಮದೇವರಿಗೂ ನಾವೇ ಅಚ್ಚುಮೆಚ್ಚು, ಬರೆವ ಅವನಲ್ಲವೇ ಹಣೆ ಬರಹದ ಸ್ಕೆಚ್ಚು. ಬ್ರಹ್ಮದೇವರಿಗೂ ನಾವೇ ಅಚ್ಚುಮೆಚ್ಚು, ಬರೆವ ಅವನಲ್ಲವೇ ಹಣೆ ಬರಹದ ಸ್ಕೆಚ್ಚು. ಅದೃಷ್ಟವಿಲ್ಲದ ನಿಮಗಿರುವುದು ಚಿಕ್ಕ ಹಣೆ, ಅದೃಷ್ಟವಿಲ್ಲದ ನಿಮಗಿರುವುದು ಚಿಕ್ಕ ಹಣೆ. ನಮ್ಮದು ಹಣೆಯಲ್ಲ ಇದು ದೊಡ್ಡ ಮಣೆ, ನಮ್ಮದು ಹಣೆಯಲ್ಲ ಇದು ದೊಡ್ಡ ಮಣೆ. ಪೊಲೀಸರಿಗೂ ನಾವೆಂದರೆ ಲೈಕು, ಹಿಡಿಯುವುದೇ ಇಲ್ಲ ಅವರು ನಮ್ಮ ಬೈಕು. ಪೊಲೀಸರಿಗೂ ನಾವೆಂದರೆ ಲೈಕು, ಹಿಡಿಯುವುದೇ ಇಲ್ಲ ಅವರು ನಮ್ಮ ಬೈಕು. ಕೈತೋರಿ ಹೇಳುವರು ಹೋಗೆಂದು ಮುಂದು, ಕೈತೋರಿ ಹೇಳುವರು ಹೋಗೆಂದು ಮುಂದು. ಭಾವಿಸಿ ಹೊಳೆಯುವ ತಲೆಯೇ ಹೆಲ್ಮೆಟ್ಟು ಎಂದು, ಭಾವಿಸಿ ಹೊಳೆಯುವ ತಲೆಯೇ ಹೆಲ್ಮೆಟ್ಟು ಎಂದು. ನಮ್ಮನ್ನು ಕಂಡರೆ ಸೆಲೂನಿನ ನಾಪಿತ, ಖುಷಿಯಿಂದ ಕರೆವನು ಕೈ ಬೀಸಿ ಕೂಗುತ್ತ. ನಮ್ಮನ್ನು ಕಂಡರೆ ಸೆಲೂನಿನ ನಾಪಿತ, ಖುಷಿಯಿಂದ ಕರೆವನ್ನು ಕೈ ಬೀಸಿ ಕೂಗುತ್ತ. ಕೊಡುವೆವು ನಾವು ಅವನಿಗೆ ಹೆಚ್ಚೇ ರೇಟು, ಕೊಡುವೆವು ನಾವು ಅವನಿಗೆ ಹೆಚ್ಚೇ ರೇಟು. ಹುಡುಕಿ ಹುಡುಕಿ ಎರೆಯಬೇಕಲ್ಲ ಈ ದೊಡ್ಡ ಪ್ಲಾಟು, ಹುಡುಕಿ ಹುಡುಕಿ ಎರೆಯಬೇಕಲ್ಲ ಈ ದೊಡ್ಡ ಪ್ಲಾಟು. ಸಂಸಾರದಲ್ಲಿಯೂ ನಾವು ನಿಮಗಿಂತ ಮಿಗಿಲು, ಹೆಂಡತಿಯ ಕಂಡರೆ ನಮಗಿಲ್ಲ ದಿಗಿಲು. ಸಂಸಾರದಲ್ಲಿಯೂ ನಾವು ನಿಮಗಿಂತ ಮಿಗಿಲು, ಹೆಂಡತಿಯ ಕಂಡರೆ ನಮಗಿಲ್ಲ ದಿಗಿಲು. ಹಾಕಿದರೂ ಅವಳು ಎಂತಹದೇ ಪಟ್ಟು, ಹಾಕಿದರೂ ಅವಳು ಎಂತಹದೇ ಪಟ್ಟು, ಸಿಗುವುದಿಲ್ಲ ಕೈಗೆ ಒಂದಿನಿತು ಜುಟ್ಟು, ಸಿಗುವುದಿಲ್ಲ ಕೈಗೆ ಒಂದಿನಿತು ಜುಟ್ಟು.
ವಾ ವಾ ವಾ
ಬಾಚಣಿಗೆ ಗೊಡವೆ ಇಲ್ಲ, ಹೊಟ್ಟು ಹೇನಿನ ಕಿರಿಕಿರಿ ಇಲ್ಲ. ಬಾಚಣಿಗೆ ಗೊಡವೆ ಇಲ್ಲ, ಹೊಟ್ಟು ಹೇನಿನ ಕಿರಿಕಿರಿ ಇಲ್ಲ. ತಲೆ ಒದ್ದೆಯಾಗುವುದಂತೂ ಇಲ್ಲವೇ ಇಲ್ಲ, ತಲೆ ಒದ್ದೆಯಾಗುವುದಂತೂ ಇಲ್ಲವೇ ಇಲ್ಲ. ನಮಗಿರುವ ಸಮಸ್ಯೆ ಒಂದೇ ಒಂದು, ನಮಗಿರುವ ಸಮಸ್ಯೆ ಒಂದೇ ಒಂದು. ಬೆಳಗ್ಗೆ ಎದ್ದರೆ ಮುಖ ತೊಳೆಯುವುದು ಎಲ್ಲಿಯವರೆಗೆ ಎಂದು, ಬೆಳಗ್ಗೆ ಎದ್ದರೆ ಮುಖ ತೊಳೆಯುವುದು ಎಲ್ಲಿಯವರೆಗೆ.
ವಾಹ್, ವಂಡರ್ಫುಲ್.
Thanks sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.